ಅವಳೆ ನಿಮ್ ಸಂತು ಇದ್ದಾನಲ್ಲ, ಫ್ರಾಡ್ ಅವನು. ನನ್ನ ಹೆಂಡತಿ ನಂಬಿಸಿ ದುಡ್ಡು ಕೊಟ್ಟು ಸೈಟ್ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದೆಲ್ಲ ಮಾಡಿ ಡೈಲಿ 500,000 ದುಡ್ಡು ಹಾಕಿ ಅವಳಿಗೆ ಕರೆಸಿ ಮನೆಗೆ, ಅವಳ ಮನೆ ಕರೆಸಿ, ಅವನ ಮನೆ ಕರೆಸಿ, ನನ್ನ ಮನೆ ಕರೆಸಿ, ನಾನು ಹೋದ್ಮೇಲೆ ಮೆಸೇಜ್ ಮಾಡ್ಕೊಂಡು ಇಲ್ಲಿ ಬಂದು ಮಂಜು ಹೋದ್ನ ಇಲ್ಲ ಅಂತ ಎಲ್ಲರ ಕೈಲಿ ತಿಳ್ಕೊಂಡು ಮಾಡಿರೋದಣ್ಣ ಇದೆಲ್ಲ. ಅವನು ಮಂಜು ಇದಾನ ಇಲ್ಲ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿರೋದು.
ಈಗೇನು ಅವ್ರು ಓಡೋಗಿ ಮದುವೆ ಆಗಿದ್ದಾರೆ ಹೆಂಗೆ?
ಮದುವೆ ಆಗಿದ್ದಾರಣ್ಣ, ಮದುವೆ ಆಗಿ ಸುಮಾರು ದಿವಸ ಆಗಿದೆ. 2 ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ, 2 ವರ್ಷದಿಂದ ಈ ಮ್ಯಾಟ್ರ್ ಇದೆ.
2 ವರ್ಷದಿಂದ.
ನನ್ನೆಲ್ಲ ಕೊಟ್ಟಿದ್ದೀನಲ್ಲ, ವಿಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದೀನಿ, ಆಂಧ್ರ ಎಲ್ಲ ತಿಳಿಸ್ತಿದ್ದೀನಿ. ನನ್ನ ಹೆಂಡತಿ ತುಂಬಾ ಒಳ್ಳೊಳ್ಳು ತೆಳ್ಳಗೆ ಬೆಳ್ಳಗವಳೆ ಅಂದ್ಬಿಟ್ಟು ಎಲ್ಲ ಬೀಳ್ಸ್ಕೊಂಡಿರೋದು ಇವನು. ಇವನು ಸರಿ ಇಲ್ಲ, ಇವನು ಇಸ್ಪೀಟರು ಗ್ಯಾಂಗರ್, ಇವನು ಸರಿ ಇಲ್ಲ, ಇವನು ನನಗೆಲ್ಲ ಗೊತ್ತು ಇವನ ಬಗ್ಗೆ. ಆದ್ರೆ ನನ್ನ ಹೆಂಡತಿಗೆ ನಾನು ಹೇಳಿದ್ದೀನಿ ಸರಿ ಇಲ್ಲ ಇವರೆಲ್ಲ ಸೇರ್ಬೇಡ ಅಂತ. ಆದ್ರೂ ನನ್ನ ಹೆಂಡತಿ ಮೇಲೆ ಬಿದ್ದು ಹೋಗಿರೋದು. ನನ್ನ ಹೆಂಡತಿ ಹೋಗಿಲ್ಲ, ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ.
ಅಲ್ಲ, ಈಗ ಮೂರು ಮಕ್ಳು ಅನ್ಯಾಯ ಆದ್ರಲ್ಲ, ಏನು ಕತೆ?
3 ಮಕ್ಕಳನ್ನ ಏನ್ ಮಾಡೋದಣ್ಣ ಇವಾಗ? ನನ್ಗೆ 2 ಕಟ್ಬಿಟ್ಟು ಹೋದ್, ನಾನು ಏನ್ ಮಾಡ್ಲಣ್ಣ ಹೇಳಿ? ನಾನು ಸೂಸೈಡ್ ಮಾಡ್ಕೊಂತೀನಣ್ಣ, ಸೂಸೈಡ್ ಮಾಡ್ಕೊಂತೀನಿ ಅಣ್ಣ.
ಎಷ್ಟು ಜನ ಮಕ್ಕಳು? ಎಷ್ಟು ವರ್ಷ?
2 ಗಂಡು 1 ಹೆಣ್ಣು ನನಗೆ.
ಹೆಣ್ಮಗು.
ಫಸ್ಟು ದೊಡ್ಡವನು ಗಂಡು ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು, ಗಂಡ್ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆ ಅಣ್ಣ. ನಾನು ಇರ್ಬೇಕಾ ಬೇಡಬೇಕಾ ಸಾಯ್ಬೇಕಣ್ಣ? ಈ ತರ ಮಾಡ್ಬಿಟ್ಟು ಹೋಗಿದ್ದಾನೆ ಅವನು. ನನ್ ಟೋಟಲ್ ಲಾಸ್ ಮಾಡಿದಾನ ಅಣ್ಣ ಅವನು. ನಾನು ಚೆನ್ನಾಗಿದ್ದೀನಿ ಅಣ್ಣ, ಕ್ಯಾಬ್ ಓಡಿಸ್ಕೊಂಡು ಎಲ್ಲ ಮಾಡಿದೀನಿ. ನನ್ನ ಪ್ರಾಬ್ಲಮ್ ಈ ತರ ಮಾಡಿದಾರಲ್ಲ ಸರ್, ಯಾರು ಹೊಣೆ ಹೇಳಿ ಸರ್ ನೀವು? ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ಈ ತರ ಮಾಡ್ಬೋದಾ ಅವನು ಹೇಳಿ? ತುಂಬಾ ಮಾಡ್ಬಿಟ್ಟಿದ್ದಾನೆ ನನ್ನ ಹೆಂಡತಿಗೆ ನಂಬಿಸಿ ಮೋಸ ಮಾಡಿದಾನೆ ಸರ್ ಅವನು. ಕರ್ಕೊಂಡೋಗಿದ್ದಾನೆ. ಅವನಿಗೆ ಫಸ್ಟೇ ಮದುವೆ ಆಗಿ ಹೆಂಡತಿ ಸತ್ತೋಗಿದ್ದಾಳೆ, ಒಂದ್ ಗಂಡು ಮಗು ಇದೆ. ಆದ್ರೂ ನನ್ನ ಹೆಂಡತಿನ ಕರ್ಕೊಂಡಿದ್ದಾನಲ್ಲ ಅವನು ಎಂತ ಫ್ರಾಡ್ ಫ್ರಾಡ್ ಸರ್, ತುಂಬಾ ಫ್ರಾಡ್ ಮಾಡಿದಾನೆ ಅವನು. ಸಂತು ಅಂದ್ಬಿಟ್ಟು ಬಸವನಪುರದಲ್ಲಿ ಇಸ್ಪೀಟ್ ಗ್ಯಾಂಗರ್ ಅವನು, ಸಂತು ಅಂದ್ಬಿಟ್ಟು ಅವನ ಹೆಸರು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಜಿ.
ನಿಮ್ಮ ವೈಫ್ ಹೆಸರು?
ನಮ್ಮ ವೈಫ್ ಹೆಸರು ಲೀಲಾವತಿ ಆರ್.
ಸರಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.